ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 29. ರಾಜೇಂದ್ರರವರಿಗೆ ರಕ್ತ ಕೊಟ್ಟು ಹೊರಬಂದ ವೈಷ್ಣವಿ ಒಂದು ಮೂಲೆಯಲ್ಲಿ ಕುಳಿತು ಅಳುತ್ತಿದ್ದ ಧರಣಿಯನ್ನು ನೋಡಿದಳು. ಹತ್ತಿರ ಹೋಗಿ ಅವಳ ಹೆಗಲನ್ನು ಮುಟ್ಟಿದಾಗ ತಿರುಗಿ ನೋಡಿದ ಧರಣಿ ಎದ್ದು ನಿಂತಳು. ಎದ್ದು ನಿಂತ ಧರಣಿಯ ಎದುರು ನಿಂತ ವೈಷ್ಣವಿ ಅವಳ ಕಣ್ಣೀರು ಒರೆಸಿ, ಮಿಸೆಸ್ ಧರಣಿ ಚತುರ್ವೇದಿಯವರೇ, ನೀವು ಹೀಗೆ ಕಣ್ಣೀರು ಹಾಕುತ್ತಾ ಕುಳಿತರೆ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ ಎಂದು ನಕ್ಕು ತನ್ನ ಪಕ್ಕದಲ್ಲಿ ಧರಣಿಯನ್ನು ಕೂರಿಸಿಕೊಂಡು, ನೋಡು ಧರಣಿ, ನೀನು ಈಗ ಚತುರ್ವೇದಿ ಮನೆತನದ ಸೊಸೆ. ಅಲ್ಲಿ ನೋಡು ನಿನ್ನ ಗಂಡ, ನಿನ್ನ ಅತ್ತೆ ಎಲ್ಲ ಒಂದೊಂದು ಮೂಲೆಯಲ್ಲಿ ನಿಂತು ಚಿಂತಿಸುತ್ತಿದ್ದಾರೆ. ಈಗ ಅವರೆಲ್ಲರ ಜವಾಬ್ದಾರಿ ನಿನ್ನದೇ ಅಲ್ಲವೇ? ನಾನು ಶಿವಂ ಅರ್ಜುನ್ ಹೋಗಿ ಡಾಕ್ಟರ್ ಹತ್ತಿರ ಮಾತನಾಡಿ ಬಂದಿದ್ದೇವೆ. Don't worry, ಅವರು ಹುಷಾರಾಗ್ತಾರೆ. ಅಲ್ಲಿ ನೋಡು ನಿನ್ನ ಗಂಡನ ಮುಖದಲ್ಲಿರುವ ಆಯಾಸವನ್ನು ಗಮನಿಸಿ. ಹೀಗೆ ಊಟ ನಿದ್ದೆ ಬಿಟ್ಟು ನಿಂತರೆ ಅವನ ಆರೋಗ್ಯದ ಗತಿ ಏನಾಗಬಹುದು? ಅಪ್ಪ ಮನೆಗೆ ಬರುವಾಗ ಮಗ ಅಡ್ಮಿಟ್ ಆಗಿರುತ್ತಾನೆ ಅಷ್ಟೇ ಎಂದು ಧರಣಿಯ ಮುಖ ನೋಡಿದಳು ವೈಷ್ಣವಿ. ಇಷ್ಟು ಹೊತ್ತಿನವರೆಗೆ ಎಲ್ಲವನ್ನು ಕಳೆದುಕೊಂಡಂತೆ ಕುಳಿತಿದ್ದ ಧರಣಿ ವೈಷ್ಣವಿ ಮಾತಿಗೆ ತಕ್ಷಣ ಎಚ್ಚೆತ್ತು ಚುರುಕಾದವಳು ತನ್ನ ಕೈಗಡಿಯಾರ ನೋಡಿಕೊಂಡು, ಅಯ್ಯೋ ಗಂಟೆ ಆಗಲೇ 11 ಆಗಿದೆ, ಯಾರದೂ ಊಟ ಆಗಿಲ್ಲ. ಶಿವಂ ಅರ್ಜುನ್ ಆಫೀಸ್ನಲ್ಲಿ ನಾನು ಕೊಟ್ಟ ಊಟ ಬಿಟ್ಟರೆ ಏನೂ ತಿಂದಿದ್ದಾರೋ ಇಲ್ವೋ, ಅತ್ತೆಗೆ ಬಿಪಿ ಬೇರೆ ಇದೆ ಎಂದು ಯೋಚಿಸಿ ವೈಷ್ಣವಿ ಕಡೆ ನೋಡಿದವಳು ತುಂಬಾ thanks ಎಂದಳು ಸಣ್ಣಗೆ ತುಟಿ ಅರಳಿಸಿ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಗಂಗಾ, ಅಕ್ಕ ನಾನು ಮನೆಗೆ ಹೋಗಿ ಊಟ ತರೋದಾ ಎಲ್ಲರಿಗೂ ಎಂದಳು ಧರಣಿ ಮತ್ತು ವೈಷ್ಣವಿಯ ಮುಖವನ್ನು ಬದಲಿಸಿ ನೋಡುತ್ತಾ. ಹೋಗೋಣ ಗಂಗಾ, ಜೊತೆಗೆ ಅರ್ಜುನ್ ಶಿವಂ ಅತ್ತೆಯನ್ನು ಬರೋಕೆ ಹೇಳೋಣ. ಶಿವಂ ಫ್ರೆಶ್ ಆಗಿ ಊಟ ಮಾಡಿ ನನ್ನ ಜೊತೆಗೆ ಹಾಸ್ಪಿಟಲ್ಗೆ ಬರಲಿ. ನೀನು ಅಮ್ಮ ಮನೆಯಲ್ಲೇ ಇರಿ, ನಿಮ್ಮ ಜೊತೆ ಅರ್ಜುನ್ ಇರಲಿ ಎಂದಳು ಧರಣಿ. ಅವಳ ಮಾತಿಗೆ ತಲೆಯಾಡಿಸಿದ ಗಂಗಾ ಶಿವಂ ಬಳಿ ಮಾತನಾಡಲು ಹೋದಳು. ಈ ಮೂವರ ಮಾತುಕತೆಯನ್ನು ಆಲಿಸಿದ ದಮಯಂತಿ, ಛೆ ಇವರ್ಯಾರಿಗೂ ನಾನೊಬ್ಬಳು ಇಲ್ಲಿ ನಿಂತಿದ್ದೇನೆ ಅನ್ನೋದು ಲೆಕ್ಕಕ್ಕೆ ಇಲ್ಲ ಎಂದು ಅಲ್ಲೇ ಸ್ವಲ್ಪ ಹೊತ್ತು ಆಚೆ ಈಚೆ ಸುತ್ತಾಡಿ ಯಾರಿಗೂ ಹೇಳದೆ ಹಾಸ್ಪಿಟಲ್ನಿಂದ ಕಾಲು ಕಿತ್ತಿದಳು. ತನಗೆ ಎಲ್ಲಾದರೂ ಹಾಸ್ಪಿಟಲ್ನಲ್ಲಿ ಇಂದು ರಾತ್ರಿ ಉಳಿಯುವ ಕೆಲಸ ವಹಿಸಿದ್ದರೆ ನಿದ್ದೆ ಬಿಟ್ಟು ಅವನನ್ನು ಕಾಯುವ ಕರ್ಮ ನನಗೇಕೆ ಎಂಬುದು ದಮಯಂತಿಯ ಯೋಚನೆ. ನೀವು ನಮ್ಮ ಜೊತೆಗೆ ಮನೆಗೆ ಬನ್ನಿ, ಆಗಲೇ ಹಾಸ್ಪಿಟಲ್ಗೆ ಬಂದು ರಕ್ತ ಕೊಟ್ಟು ಸಾಕಾಗಿದೆ ನಿಮಗೆ ಎಂದಳು ಧರಣಿ ವೈಷ್ಣವಿಗೆ. ಪರವಾಗಿಲ್ಲ, ನಾನು ಈಗ ಸುಧಾರಿಸಿದ್ದೇನೆ. ನಾನು ಬರುವಾಗಲೇ ಸಂಜೆಯಾಗಿತ್ತು ಅಲ್ವಾ, ಹಾಗಾಗಿ ಫ್ರೆಶ್ ಆಗಿ ಬಂದಿದ್ದೆ. ನೀವೆಲ್ಲ ಮನೆಗೆ ಹೋಗಿ, ಇಲ್ಲಿ ಯಾರಾದರೂ ಒಬ್ಬರು ಇರಲೇಬೇಕು, ಡಾಕ್ಟರ್ ಕೇಳುತ್ತಾರೆ. ನೀವೆಲ್ಲ ಬಂದ ನಂತರ ನಾನು ಮನೆಗೆ ಹೋಗುತ್ತೇನೆ ಎಂದು ನಕ್ಕಳು ವೈಷ್ಣವಿ.
ಅವಳು ಲಾಯರ್ ಎಂದು ಧರಣಿಗೆ ಗೊತ್ತಿತ್ತು. ತುಂಬಾ ಸಲ ಟಿವಿ, ಪೇಪರ್ಗಳಲ್ಲಿ ನೋಡಿದ್ದಳಲ್ಲ. ಚತುರ್ವೇದಿ ಮನೆಯವರು ನಿಮಗೆ ಹೇಗೆ ಪರಿಚಯ ಎಂದು ಕೇಳಬೇಕು ಎಂದುಕೊಂಡ ಧರಣಿಗೆ ಇದು ಸರಿಯಾದ ಸಮಯವಲ್ಲ ಎಂದು ಸುಮ್ಮನಾದಳು. ಅರ್ಜುನ್ ಬಳಿ ಬಂದು ನಿಂತ ಗಂಗಾ ಎತ್ತಲೋ ನೋಡುತ್ತಿದ್ದವನನ್ನು ಹೇಗೆ ಕರೆಯಬೇಕು ಎಂದು ತಿಳಿಯದೆ ಸುತ್ತ ಮುತ್ತ ಒಮ್ಮೆ ನೋಡಿ ಕೈಗೆ ಸರಿಯಾಗಿ ಗಿಲ್ಲಿದಳು. ಆ ಏಯ್ ಕೋಣ, ಎಲ್ಲಿ ಹೇಗಿರಬೇಕು ಅಂತ ಗೊತ್ತಾಗಲ್ವಾ ನಿನಗೆ, ಚಿಕ್ಕ ಮಕ್ಕಳ ಹಾಗೆ ಆಡ್ತಾಳೆ ಕಣ್ಣಗಲಿಸಿ ಗದರಿದ ಗಂಗಾಳಿಗೆ ಅರ್ಜುನ್. ಮೂತಿಯನ್ನು ಒಮ್ಮೆ ಸೊಟ್ಟ ಮಾಡಿದ ಗಂಗಾ ನಾನೇನು ನಿಮ್ಮ ಜೊತೆ ಜಗಳ ಆಡೋಕೆ ಬಂದಿಲ್ಲ, ಬಾಯಿ ಮುಚ್ಚಿಕೊಂಡು ಮನೆಗೆ ಬನ್ನಿ, ಧರಣಿಯಕ್ಕ ಕರೆಯುತ್ತಿದ್ದಾರೆ ಎಂದು ತನ್ನ ದಾವಣಿಯ ಸೆರಗು ಕೊಡವಿ ಮುಂದೆ ನಡೆದಳು. ನಿನ್ನ ಎಂದು ಗಂಗಾಳ ಹಿಂದೆ ಬಂದ ಅರ್ಜುನ್ ತನ್ನ ಅಕ್ಕನನ್ನು ನೋಡಿ ಸುಮ್ಮನಾಗಿದ್ದ. ಗಂಗಾ, ಎಲ್ಲರನ್ನು ಕರೆದುಕೊಂಡು ಮನೆಗೆ ಹೋಗು, ನಾನು ಇಲ್ಲಿರುತ್ತೇನೆ ಎಂದು ಮತ್ತೊಮ್ಮೆ ಒತ್ತಿ ಹೇಳಿದಳು ತಮ್ಮನ ಕಡೆಯೇ ನೋಡುತ್ತಾ ವೈಷ್ಣವಿ. ತಾನು ಬಂದಾಗಿನಿಂದ ತನ್ನ ಕಣ್ಣು ತಪ್ಪಿಸಿ ಓಡಾಡುತ್ತಿದ್ದ ತಮ್ಮನನ್ನು ಗಮನಿಸಿದ್ದಳು ವೈಷ್ಣವಿ. ಅವಳಾಗಿಯೇ ಏನೂ ಕೇಳಲು ಹೋಗಿರಲಿಲ್ಲ. ಮಾತನಾಡು ಎಂದು ಒತ್ತಾಯಿಸಲಿಲ್ಲ. ಕೈಕೈ ಹಿಸುಕಿಕೊಳ್ಳುತ್ತಾ ತನ್ನ ಅಕ್ಕನ ಎದುರೇ ಹಾದು ಹೋಗಿದ್ದ ಅರ್ಜುನ್. ಅವನ ಪರದಾಟ ನೋಡಿ ಮನದಲ್ಲೇ ನಕ್ಕಿದಳು ವೈಷ್ಣವಿ. ವೈಷ್ಣವಿಯನ್ನು ಬಿಟ್ಟು ಎಲ್ಲರೂ ಮನೆಯತ್ತ ಪಯಣ ಬೆಳೆಸಿದ್ದರು. ಗಂಗಾ ಬೇಗ ಸ್ನಾನ ಮಾಡಿ ಬಂದು ಮಧ್ಯಾಹ್ನ ಮಾಡಿದ ಅಡುಗೆಯನ್ನೇ ಎಲ್ಲರಿಗೂ ಬಿಸಿ ಮಾಡಿದ್ದಳು. ಯಾರಿಗೂ ಊಟ ಮಾಡುವ ಮನಸ್ಸಿಲ್ಲದಿದ್ದರೂ ಧರಣಿಯ ಒತ್ತಾಯಕ್ಕೆ ಒಂದೆರಡು ತುತ್ತು ತಿಂದಿದ್ದರು. ಆದರೆ ಶಿವಂ ಮಾತ್ರ ಯಾರು ಕರೆದರೂ ರೂಮಿನಿಂದ ಹೊರಬಂದಿರಲಿಲ್ಲ. ಧರಣಿ, ಶಿವಂ ಊಟ ಮಾಡಿಲ್ಲ, ರೂಮಿಗೆ ಕೊಟ್ಟು ಬಾ ಎಂದರು ಸುಲೋಚನಾ ಧರಣಿಗೆ. ಧರಣಿ ಸೀದಾ ರೂಮಿಗೆ ಊಟದ ತಟ್ಟೆ ಹಿಡಿದು ನಡೆದಳು. ಫ್ರೆಶ್ ಆಗಿ ಆಗ ತಾನೇ ಬೆಡ್ ಮೇಲೆ ಅಂಗಾತವಾಗಿ ಮಲಗಿ ಮಹಡಿ ದಿಟ್ಟಿಸುತ್ತಿದ್ದ ಶಿವಂ. ಬನ್ನಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಮತ್ತೆ ಆಸ್ಪತ್ರೆಗೆ ಹೋಗಬೇಕಲ್ಲ ಎಂದ ಧರಣಿ ಶಿವಂ ಮಲಗಿರುವ ಬೆಡ್ ಪಕ್ಕ ನಿಂತಳು. ಅಲ್ಲೇ ಇರುವ ಕಾಫಿ ಟೇಬಲ್ ಮೇಲೆ ತಾನು ತಂದಿರುವ ಊಟ ಇಟ್ಟು. ಉಫ್ ಎಂದು ಉಸಿರು ಹೊರದಬ್ಬಿ ಎದ್ದು ಕುಳಿತ ಶಿವಂ ನನಗೆ ಊಟ ಬೇಡ, ನಾನು ಆಸ್ಪತ್ರೆಗೆ ಹೋಗ್ತೇನೆ, ನೀನು ಮಲಗು ಎಂದು ಎದ್ದು ನಿಂತವ ಕೈ ಹಿಡಿದೆಳೆದು ಕೂರಿಸಿದ ಧರಣಿ ಅನ್ನ ಕಲಸಿ ತುತ್ತು ಮಾಡಿ ಶಿವಂ ಬಾಯಿಯ ಹತ್ತಿರ ಹಿಡಿದಳು. ಒಂದೂ ಮಾತನಾಡದೆ ಅವಳು ನೀಡಿದ ಊಟವನ್ನು ತಿಂದು ಮುಗಿಸಿದ್ದ. ತಟ್ಟೆ ಹಿಡಿದು ಹೊರಟವಳನ್ನು ಕೈ ಹಿಡಿದ ಶಿವಂ ಧರಣಿ, ನಿನ್ನೆ ಮೊನ್ನೆ ಬಂದಿರುವ ನಿನಗೆ ಮನೆಯವರ ಮೇಲೆ ಇರುವಷ್ಟು ಪ್ರೀತಿ ಕಾಳಜಿ ನನ್ನೊಂದಿಗೆ ಆಡಿ ಬೆಳೆದ ನನ್ನ ತಮ್ಮ ಸೋಹಂಗೆ ಯಾಕಿಲ್ಲ? ಮಾಮ್ ಡ್ಯಾಡ್ ಇಬ್ಬರಿಗೂ ಒಂದೇ ರೀತಿ ಸಂಸ್ಕಾರ ಕೊಟ್ಟು ಬೆಳೆಸಿದ್ದಾರೆ ಎಂದು ಹೆಂಡತಿ ಕಣ್ಣುಗಳನ್ನೇ ನೋಡುತ್ತಾ ಕೇಳಿದ ಶಿವಂ ಬೇಸರದಲ್ಲಿದ್ದ. ಏನು ಹೇಳಬೇಕೋ.
ತಿಳಿಯದಾದಳು ಧರಣಿ. ಆದರೂ ಶಿವಂ ಸಮಾಧಾನಕ್ಕೆ ಶಿವಂ, ಈಗ ಮಾವ ಆರೋಗ್ಯವಾಗಿ ಮನೆಗೆ ಬಂದು ಸೇರಲಿ. ನಿಮ್ಮ ತಮ್ಮ ಯಾರೋ ಫ್ರೆಂಡ್ ಮನೆಯಲ್ಲಿ ಇರುತ್ತಾರೆ. ನೀವು ಬೇಡದ ವಿಷಯವನ್ನು ಚಿಂತೆ ಮಾಡಿ ಯೋಚಿಸುವುದು ಬಿಡಿ. ಟೈಮಾಯ್ತು, ಅಲ್ಲಿ ವೈಷ್ಣವಿ ಒಬ್ಬರೇ ಇದ್ದಾರೆ. ಅರ್ಜುನ್ ಇಲ್ಲೇ ಇರಲಿ, ನಾವಿಬ್ಬರು ಹೋಗೋಣ ಎಂದ ಧರಣಿ ಗಂಡನನ್ನು ಹೊರಡಿಸಿದಳು. ತನ್ನ ಯೋಚನೆಯನ್ನು ಅಲ್ಲೇ ಬಿಟ್ಟು ಕಾರ್ ಕೀ ಹಿಡಿದು ಮುನ್ನಡೆದ ಶಿವಂ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.